ಯಾದಗಿರಿಯಲ್ಲಿ ಒಂದೇ ಬಡಾವಣೆಯ ಎರಡು ಮನೆಗಳಿಗೆ ಒಂದೇ ರಾತ್ರಿಯಲ್ಲಿ ಖದೀಮರು ಕನ್ನ ಹಾಕಿದ್ದಾರೆ. ನಗರದ ಎಲ್ಐಸಿ ಕಚೇರಿ ಹಿಂಬದಿಯ ವಿವೇಕಾನಂದ ನಗರದಲ್ಲಿ ಎರಡು ಮನೆಗಳ್ಳತನ ನಡೆದಿದೆ. ತಡರಾತ್ರಿ ವಿವೇಕಾನಂದ ನಗರದಲ್ಲಿ ಎಂಟ್ರಿ ಕೊಟ್ಟಿರುವ ಖದೀಮರು ಮನೆಯ ಬೀಗ ಮುರಿದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಮನೆಯಲ್ಲಿದ್ದಂತ 80,000 ನಗದು ಹಣ, 25 ಗ್ರಾಂ ಚಿನ್ನದೊಂದಿಗೆ ಬೈಕ್ ಕದ್ದು ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ್ದು ಡಾಗ್ ಸ್ಕ್ವಾಡ್ನಿಂದ ಸ್ಥಳದಲ್ಲೇ ಪರಿಶೀಲನೆ ನಡೆಸಿದ್ದಾರೆ. ಯಾದಗಿರಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳಗಾವಿಯ ಮರಾಠ ಲಘು ಪದಾತಿ ದಳದಲ್ಲಿ ತರಬೇತಿ ಪಡೆದ 484 ಅಗ್ನಿವೀರರು ತರಬೇತಿ ಪೂರ್ಣಗೊಳಿಸಿ ಕರ್ತವ್ಯಕ್ಕೆ ಹಾಜರಾದರು. ಮರಾಠ ಲಘು ಪದಾತಿ ದಳದ ಕೇಂದ್ರದ ಆವರಣದಲ್ಲಿ ನಡೆದ ಅಗ್ನಿವೀರರ ಭವ್ಯ ಪಥಸಂಚಲನ ವೇಳೆ ಜನರಲ್ ಹರಿ ಭಾಸ್ಕರನ್ ಪಿಳೈ, ಬ್ರಿಗೇಡಿಯರ್ ಜಾಯ್ದೀಪ್ ಮುಖರ್ಜಿ ಪರಿವೀಕ್ಷಣೆ ಮಾಡಿದರು. ಇದೇ ವೇಳೆ ಅಗ್ನಿವೀರರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಮರಾಠ ಲಘು ಪದಾತಿ ದಳದ ಸಿಬ್ಬಂದಿ, ಅಗ್ನಿವೀರರ ಪೋಷಕರು, ಮಾಜಿ ಸೇನಾಧಿಕಾರಿಗಳು ಉಪಸ್ಥಿತರಿದ್ದರು. 31 ವಾರಗಳ ಶಿಸ್ತುಬದ್ಧ ತರಬೇತಿ ಪಡೆದ ಅಗ್ನಿವೀರರು ದೇಶದ ವಿವಿಧ ಭಾಗಗಳಿಗೆ ಕರ್ತವ್ಯಕ್ಕೆ ಹಾಜರಾಗಲು ರೆಡಿಯಾಗಿದ್ದಾರೆ. ಚಾಮರಾಜನಗರದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಇದರ ನಡುವೆ ಚಾಮರಾಜನಗರ ಹಾಗೂ ತಮಿಳುನಾಡು ಗಡಿಯಲ್ಲಿ ಮತ್ತೆ ಕಾಡಾನೆ ಗುಂಪು ಸಂಚಾರ ಕಂಡುಬಂದಿದೆ. ಕಾಡಾನೆ ಗುಂಪು ಗುಂಪಾಗಿ ಕಾಣಿಸಿಕೊಂಡಿದ್ದು ಜನರಲ್ಲಿ ಮತ್ತೆ ಆತಂಕಕ್ಕೆ ಕಾರಣವಾಗಿದೆ. ಚಾಮರಾಜನಗರ ಗಡಿ ಅರುಳವಾಡಿ ಸಮೀಪ ಆನೆಗಳ ಗುಂಪು ಕಂಡು ಬಂದಿದೆ. ನಾಡಿನತ್ತ ಬಂದ ಕಾಡಾನೆಗಳ ಹಿಂಡನ್ನ ವಾಪಸ್ ಕಾಡಿಕಟ್ಟಲು ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಪಡುವಂತಾಯಿತು. ಕಾಡಾನೆ ಗುಂಪಾಗಿ ಹೋಗುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ ಸಿಕ್ಕಿದ್ದು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಖರ್ವ ನಾಥಗೇರಿಯಲ್ಲಿ ಶಾಲೆ ಬಿಸಿಯೂಟಕ್ಕೆ ಕಳಪೆ ಸಾಮಗ್ರಿ ಸರಬರಾಜು ಮಾಡಲಾಗ್ತಾ ಇದೆ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಖರ್ವ ನಾಥಗಿರಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಿಸಿಯೂಟಕ್ಕೆ ಕಳಪೆ ಮಟ್ಟದ ತೊಗರಿ ಬೇಳೆ ಬಳಸ್ತಾ ಇರೋದನ್ನ ವಿರೋಧಿಸಿ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಎಸ್ಡಿಎಂಸಿ ಸದಸ್ಯರು ಹಾಗೂ ಪಾಲಕರು ಶಾಲೆಗೆ ಭೇಟಿ ನೀಡಿ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಸಿಯೂಟದ ಆಹಾರ ಧಾನ್ಯಗಳು ಹಾಗೂ ಕೊಠಡಿಗಳ ಸ್ವಚ್ಛತೆ ಬಗ್ಗೆ ಪರಿಶೀಲನೆಗೆ ಗ್ರಾಮ ಪಂಚಾಯತ್ ಪಿಡಿಒ ಗಿರೀಶ್ ನಾಯ್ಕ್ ಭೇಟಿ ನೀಡಿದ್ರು. ಈ ವೇಳೆ ತೊಗರಿ ಬೆಳೆ ಹಾಳಾಗಿರೋದು ಮತ್ತು ಅದರಲ್ಲಿ ಹುಳು ಆಗಿರೋದು ಕಂಡುಬಂದಿದೆ. ಇದು ಆಹಾರ ತಯಾರಿಕೆಗೆ ಬಳಸಲು ಯೋಗ್ಯವಲ್ಲ ಅಂತ ಶಿಕ್ಷಕರಿಗೆ ತಿಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.